ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my YouTube channel. ಏನು ಹೇಳಕ್ಕೆ ಬಂದಿದ್ದೇನೆಂದರೆ ಸಂಸಾರ ಬಗ್ಗೆ. ಯಾಕಂದರೆ ಕೆಲವು ತುಂಬ ತಂಗಿದವರಾಗಲಿ ಅಥವಾ ತಮ್ಮದೇರಾಗಲಿ ಮೆಸೇಜ್ ಹಾಕ್ತಾರೆ, ಅಕ್ಕ ನನ್ನ ಹೆಂಡತಿ ತಾಯಿ ಮಾತು ಕೇಳಿ ನನ್ನ ಬಿಟ್ಟು ಹೋಗ್ತಾಳೆ, ಅಥವಾ ತಂಗಿ ಅಕ್ಕ ತಾಯಿ ಮಾತು ಕೇಳಿ ನನ್ನ ಗಂಡ ನಂಗೆ ಸೇರಲ್ಲ. ಸೊ ನನ್ನ ನನ್ನ ಪ್ರಕಾರ ಒಂದು ಸಂಸಾರ ಚೆನ್ನಾಗಿರಬೇಕು, ಚೆನ್ನಾಗಿ ಮುಂದುವರಿಬೇಕು ಅಂದರೆ ಅದು ಬರೀ ಗಂಡನಿಂದನೂ ಸಾಧ್ಯ ಇಲ್ಲ, ಬರೀ ಹೆಣ್ಣಿನಿಂದನೂ ಸಾಧ್ಯ ಇಲ್ಲ. ಯಾಕಂದರೆ ಇಬ್ಬರಿಂದನೂ ಸಾಧ್ಯ. ಯಾವಾಗ ಗಂಡ ಹೆಂಡತಿ ಇಬ್ಬರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಅವ್ನು ಮಾಡಿರೋ ತಪ್ಪು ಇವಳು ಕ್ಷಮಿಸಿ ಅಥವಾ ಇವನು ಇವಳು ಇವನು ಮಾಡಿರೋ ತಪ್ಪನ್ನ ಅವನು ಕ್ಷಮಿಸಿ ಇಬ್ಬರು ಮುಂದುವರಿದ್ರೆ ಆ ಸಂಸಾರಕ್ಕೆ ಒಂದು ಬೆಲೆ ಇರುತ್ತೆ. ಅದು ಬಿಟ್ಟು ಮೂರನೇ ವ್ಯಕ್ತಿ ಯಾವನೋ ಒಬ್ಬ ಬಂದ ಅಥವಾ ಯಾವಳೋ ಒಬ್ಬಳು ಬಂದ್ಲು, ಅದು ತನ್ನ ತಾಯಿನೇ ಇರಲಿ ಅಥವಾ ಫ್ರೆಂಡೇ ಇರಲಿ, ಏನೇ ಒಂದು ಇದ್ದರು, ಸೊ ಅದಕ್ಕೆ ನಾವು ಮೂರನೇ ವ್ಯಕ್ತಿ ಜಾಸ್ತಿ ವ್ಯಾಲ್ಯೂ ಕೊಟ್ಟರೆ ನಮ್ಮ ಸಂಸಾರ ನಾವೇ ಹಾಳು ಮಾಡ್ಕೋತೀವಿ. ಇದು ನನ್ನ ನನಗೆ ಅನ್ನಿಸಿದ್ದು ಹೇಳ್ತಾ ಇದ್ದೀನಿ. ಇನ್ನೊಂದು ಎಲ್ಲಕ್ಕಿಂತ ಜಾಸ್ತಿ ನಮ್ಮ ಸಂಸಾರ ಆ್ಯಕ್ಚುಲಿ ನಾವು ಹೆಂಗೆ ಹಾಳು ಮಾಡ್ಕೋತೀವಿ ಅಂದರೆ ನೆಗೆಟಿವ್ ಥಾಟು ಜಾಸ್ತಿ ಮೆಂಡಲ್ಲಿ ಹಾಕೋತೀವಿ. ಫಾರ್ ಎಕ್ಸಾಂಪಲ್, ಇವಾಗ ನನ್ನ ತಾಯಿ ನಂಗೆ ಏನೋ ಒಂದು ಹೇಳಿದ್ಲು, ನೀನು ನಿನ್ನ ಗಂಡನ ಜೊತೆ ಹಿಂಗೆ ಇರು ಅಂತ. ಸೊ ನಾನು ಅಲ್ಲೇನು ಮಾಡ್ತೀನಿ, ನನ್ನ ಪ್ರಕಾರ ನಾನು ಅವನಿಗೆ ಇದೇ ಥರ ಬದುಕು ಅಂತ ಹೇಳ್ತೀನಿ. ಯಾಕಂದರೆ ಅದು ಅಸಾಧ್ಯ, ಒಬ್ಬರ ಥರ ಒಬ್ರಿಗೆ ಬದುಕೋಕ್ಕಾಗಲ್ಲ. ನನ್ನ ಗಂಡ ಯಾವ ರೀತಿ ಇರ್ತಾನೋ ಆ ರೀತಿ ನಾನು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಅದೇ ರೀತಿ ನನ್ನ ಹೆಂಡತಿ ಹೆಂಗಿರ್ತಾಳೋ ಅದೇ ರೀತಿ ಗಂಡನೂ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಆವಾಗ ಆ ಸಂಸಾರಕ್ಕೆ ಒಂದು ಅರ್ಥನೂ ಇರುತ್ತೆ, ನಿಜವಾಗ್ಲೂ ಹೇಳಬೇಕಾದ್ರೆ ಅದಕ್ಕೆ ಬೆಲೆನೂ ಇರುತ್ತೆ. ಅದು ಬಿಟ್ಟು ತಾಯಿ ಮಾತು ಕೇಳಿ ಹೆಂಡ್ತಿನ ಹೊಡೆದು ಅಥವಾ ತಾಯಿ ಮಾತು ಕೇಳಿ ಗಂಡನ ಕೀಳಾಗಿ ಕಂಡೋದು, ಕಾಲು ಕಸ ಅನ್ನೋದು, ನಾನು ಹೆಂಡತಿ ಇದ್ದೀನಿ, ನಾನು ಹೀಗೆ ಇರಕ್ಕಿ ಹೀಗೆ ಮಾಡೋಕ್ಕಿ, ಇದನ್ನು ಸಾಧ್ಯ ಸಾಧ್ಯ ಇಲ್ಲ. ಸೊ ಅದೇ ಥರ ನನ್ನ ಗಂಡ ಇದ್ದೀನಿ, ನಾನು ಏನೆಲ್ಲ ಮಾಡಬಲ್ಲೆ, ನಿನಗೆ ಯಾವ ರೀತಿಯೂ ನಾನು ಇದು ಮಾಡಬಲ್ಲೆ, ಅದನ್ನು ಪಾಸಿಬಲ್ಲೇ ಇಲ್ಲ. ನಮ್ಮ ಲೈಫ್ನಲ್ಲಿ, ನಮ್ಮ ಜೀವನ ಸಂಸಾರ ಜೀವನದಲ್ಲಿ ನಾವು ಮುಂದೆ ಹೋಗಬೇಕು ಅಂದರೆ ಒಬ್ರಿಗೊಬ್ರು ಫಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಒಂದು ವೇಳೆ ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲಿ ಮಿಸ್ಅಂಡರ್ಸ್ಟ್ಯಾಂಡ್ ಆಗೇ ಆಗುತ್ತೆ. ಯಾವುದು ಈ ರಿಲೇಷನ್ ಇಲ್ಲಕ್ಕೆ ಇವರು ಪ್ರಾಪರ್ ಬದುಕ್ತಾ ಇದ್ದಾರೆ ಅಂತ ಸಾಧ್ಯನೇ ಇಲ್ಲ. ಅದು ಎಂಥದೇ ಒಂದು ರಿಲೇಷನ್ ಇರಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದೇ ಬರುತ್ತೆ. ಆವಾಗ ನಾವು ಮಿಸ್ಅಂಡರ್ಸ್ಟ್ಯಾಂಡ್ ಆದಾಗ ನಾವು ಹೆಂಗೆ ಸಾಲ್ವ್ ಮಾಡ್ಕೋಬೇಕಂದ್ರೆ ಸಿಂಪಲ್ಲು, ಜಾಸ್ತಿ ಏನಿಲ್ಲ. ನಿಮ್ಗೆ ಏನಾದರೂ ಒಂದು ಡೌಟ್ಸ್ ಇದ್ದರೆ ಡೈರೆಕ್ಟಾಗಿ ಹೋಗಿ ಕೇಳಿ, ನೀನು ಯಾಕೆ ಈ ಥರ ಬಿಹೇವಿಯರ್ ಮಾಡ್ತಾ ಇದೀಯಾ, ಏನಾಗಿದೆ ಅಂತ. ಅದು ಬಿಟ್ಟು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಒಂದಕ್ಕೆ ನಾಲ್ಕು ನಾಲ್ಕಕ್ಕೆ ಎಂಟು ಮಾಡ್ಕೊಂಡು ನಿಮ್ಮ ಈ ಥರ ಇರೋ ಸಂಬಂಧ ಈ ಥರ ಮಾಡ್ಕೋಕೆ ಹೋಗಬೇಡಿ. ಯಾಕಂದರೆ ಒಂದು ಸರಿ ಈ ಥರ ನೀವು ಮಾಡಿಕೊಂಡ್ರೆ ಈ ಥರ ಮಾಡ್ಕೋಕೆ ಅಸಾಧ್ಯನೇ.
ಈ ಥರ ಆಗೋಕ್ಕಿಂತ ಮುಂಚೆನೇ ನೀವು ಇಷ್ಟು ಹಿಡು ಹಿಡಿತದಲ್ಲಿ ಇಟ್ಕೊಂಡು ಅದು ಒಳ್ಳೆಯದು ಕೆಟ್ಟದು ಅದು ಎಲ್ಲನೂ ಬಿಸಾಕಿ ಫಸ್ಟ್ ನಿಮ್ದು ಏನಾದರೂ ಮೈಂಡಲ್ಲಿದ್ದರೆ ಸಾಲ್ವ್ ಮಾಡ್ಕೊಳ್ಳಿ. ಯಾವಾಗ ನೀವು ಸಾಲ್ವ್ ಮಾಡ್ಕೋತೀರಲ್ಲ, ಸೊ ಆವಾಗ ನಿಮ್ಮ ಸಂಸಾರ ನಿಜವಾಗ್ಲೂ ತುಂಬ ದಾರಿಗೆ ಬರುತ್ತೆ. ಅದು ಬಿಟ್ಟು ಯಾರೋ ಏನೋ ಹೇಳ್ತಾರೆ, ಯಾರೋ ಎಂದೆ. ಇನ್ನೊಂದು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಒಂದು ಒಳ್ಳೆಯ ಸಂಸಾರಕ್ಕೆ ಜಾಸ್ತಿ ಜನ ಮುಳ್ಳು ಹಾಕೋದೆ ಅಂಥವ್ರು ನಿಮ್ಮ ಲೈಫ್ನಲ್ಲಿ ನೀವು ವ್ಯಾಲ್ಯೂನೇ ಕೊಡೋಕೆ ಹೋಗಬೇಡಿ. ಅದು ಒಂದು ಮಾತು. ಇನ್ನೊಂದು ಏನು ಹೇಳಬೇಕು ಅಂದರೆ, ಆಲ್ಮೋಸ್ಟ್ ಗಂಡಂದಿರು ಏನು ಮಾಡ್ತಾರೆ ಗೊತ್ತಾ? ಆಲ್ಮೋಸ್ಟ್ ಓಪನ್ ಆಗಿ ಹೇಳ್ತಿದ್ದೀನಿ, ಫ್ರೆಂಡ್ಸ್ನ ನೋಡ್ತಾರೆ, ಅವಳು ಅವನು ತನ್ನ ಹೆಂಡ್ತಿನ ಇದೇ ಥರ ಇಟ್ಕೊಂಡಿದ್ದಾನಂದರೆ ನಾನು ಇಟ್ಕೋಬೇಕಂತ. ಹಂಗಾಗಲ್ಲ, ಯಾಕಂದರೆ ಎಲ್ಲರೂ ಒಂದೇ ರೀತಿ ಇರಲ್ಲ. ಇನ್ನೊಂದು, ಬರೀ ಡ್ರಿಂಕ್ಸ್ ಮಾಡಿ ಹೊಡೆಯೋದು ಬಡಿಯೋದು ಹೆಂಡ್ತಿಗೆ ಒತ್ತಡಲಿಂದ ತಿಡೋದು ಅದನ್ನು ಸಾಧ್ಯ ಇಲ್ಲ. ಅದನ್ನು ನಿಮ್ಮ ಕೈಯಲ್ಲಿ ನಿಮ್ಮ ಕೈಯಿಂದನೇ ನಿಮ್ಮ ಸಂಸಾರ ನೀವು ಹಾಳು ಮಾಡ್ಕೋತೀರ. ಇನ್ನೊಂದು ಇದೇ ರೀತಿ ಒಂದು ಹೆಣ್ಣಿಗೂ ಹೇಳೋಕೆ ಹೋಗ್ತೀನಿ, ಯಾವನೋ ಒಬ್ಬ ಗಂಡ ಅವಳ ಹೆಂಡ್ತಿನ ತುಂಬ ಗಿಫ್ಟ್ ಕೊಡೋದಾಗಲಿ, ತುಂಬ ಜಾಸ್ತಿ ಕೇರ್ ಮಾಡೋದಾಗಲಿ, ಅವನ ಹತ್ರ ದುಡ್ಡು ಇರುತ್ತೆ, ಸೊ ನೀನು ಇದೇ ಥರ ಇರುವಂಥ ನಿನ್ನ ಗಂಡನ ಬಯಸಕ್ಕೆ ಹೋಗ್ಬೇಡ. ನಿನ್ನ ಗಂಡ ಎಷ್ಟೇ ಗರೀಬಾಗಲಿ ಅಥವಾ ಎಷ್ಟೇ ಏನೇ ಇದ್ದರೂ ನೀನು ಹೊಂದಾಣಿಕೆಲಿಂದ ಹೋಗು. ಒಂದು ಹೆಣ್ಣಿಗೆ ಜಾಸ್ತಿ ಏನು ಬೇಕು ಅಂದರೆ ಕೇರು, ಕನ್ಸನ್ನು, ಪ್ರೀತಿ, ಮರ್ಯಾದೆ, ಇವು ನಾಲ್ಕು ಇದ್ದರೆ ಕುಡುಕು ಗಂಡನ ಜೊತೆನೂ ಸಂಸಾರ ಮಾಡ್ತಾಳೆ, ಅವನ ಹತ್ರ ಒಂದು ರೂಪಾಯಿ ಇದ್ದಿದ್ದಿಲ್ಲ ಅಂದರೂ ಸಂಸಾರ ಮಾಡ್ತಾಳೆ. ಅದು ಬಿಟ್ಟು ಯಾರೋ ಏನೋ ಶೋಕಿಗೋಸ್ಕರ ಮಾಡ್ತಾರಂದ್ರೆ ನೀನು ನಿನ್ನ ಗಂಡನ ಹತ್ರ ಇದೇ ಎಕ್ಸ್ಪೆಕ್ಟ್ ಮಾಡ್ತೀಯ ಅಂದರೆ ಅದು ಆಗಲ್ಲ. ಯಾಕಂದರೆ ಕೆಲವರು ತುಂಬ ಹುಡುಗರು ನಿಜಕ್ಕೂ ತುಂಬ ಸೆನ್ಸಿಟಿವ್ ಆಗಿರ್ತಾರೆ, ಅವ್ರಿಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದಂತ ತಿಳಿಯಲ್ಲ. ಹಾಗಾಗಿ ನಿಮ್ಮ ಸಂಸಾರ ನೀವು ಉಳಿಸ್ಕೊಳ್ಳಿ. ಇದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ನನಗೆ ಎಷ್ಟು ತಿಳಿಯುತ್ತೋ ಅಷ್ಟು ನಾ ಹೇಳ್ತಾ ಇದ್ದೀನಿ. ಸೊ ಯಾರೂ ಇನ್ನೊಬ್ರಿಗೋಸ್ಕರ ನಿಮ್ಮ ಲೈಫ್ ಹಾಳು ಮಾಡ್ಕೋಬೇಡಿ, ನಿಮ್ಮ ಸಂಸಾರ ಹಾಳು ಮಾಡ್ಕೋಬೇಡಿ. ಅದು ಮೂರನೇ ವ್ಯಕ್ತಿ ನಿಮ್ಮ ಸ್ವಂತ ತಾಯಿ ಇದ್ದರೂ ನಿಮ್ಮ ತಾಯಿನ ಅರ್ಥ ಮಾಡಿಸಿ, ಇವಳು ನನಗೋಸ್ಕರ ಬಂದಿದ್ದಾಳೆ, ನಾನು ಇವಳನ್ನ ಚೆನ್ನಾಗಿ ನೋಡ್ಕೋತೀನಿ. ಯಾ ಈ ನಿಜ ಇನ್ನೊಂದು ಹೇಳ್ಬೇಕಂದ್ರೆ ಈ ಪ್ರಪಂಚದಲ್ಲಿ ಸೊಸೆನ ಒಂದು ಲೆವೆಲಲ್ಲಿ ಇಟ್ಟಿದ್ದಾರೆ. ಅವಳು ಯಾವಾಗ ನೋಡಿದ್ರು ಕೀಳಾಗೆ ಇರ್ತಾಳೆ ಹೊರತು ಕೀಳನ್ನ ಬಿಟ್ಟು ನಿಮ್ಮ ಫ್ಯಾಮ್ಲಿಯಲ್ಲಿ ಒಂದು ಯಾವಾಗ ನೀವು ನಮ್ಮ ಮನೆ ಸೊಸೆ ಅಂತ ನೀವು ಮದುವೆ ಮಾಡ್ಕೊಂಡು ತರ್ತಿರಲ್ಲ, ಅದೇ ಕೊನೆ ತನಕ ಅದೇ ವ್ಯಾಲ್ಯೂ ಅವಳ ಕೊಡ್ರಿ. ನಿಮ್ಮ ಮನೆ ಸಂಸಾರನೂ ಚೆನ್ನಾಗಿರುತ್ತೆ, ನಿಮ್ಮ ಮನ್ ಮಾನ್ ನಿಮ್ಮ ಮನೆಯ ಮಾನ ಮರ್ಯಾದೆನೂ ಅವಳು ತುಂಬ ಎತ್ತರಿಗೆ ಒಯ್ತಾಳೆ. ನೀವು ಒಂದು ಮನೆ ಸೊಸೆನ ಅಳಿಸಿ ಕಾಡಿಸಿ ಹೊಡಿದಿ ಬಡಿದಿ ಮಾಡ್ರೆ ನೀವು ಉದ್ಧಾರ ಆಗಲ್ಲ, ನಿಮ್ಮ ಮನೆಯೂ ಉದ್ಧಾರ ಆಗಲ್ಲ. ಇದೇ ಮಾತು ಅದೇ ಹೆಣ್ಣಿಗೂ ಹೇಳ್ತಾ ಇದ್ದೀನಿ, ನಿಂದೇನೋ ಸಂಸಾರ ಚೆನ್ನಾಗಿದೆ ಅಂತ ನೀನು ಎಲ್ಲನೂ ಮಿಸ್ ಮಿಸ್ಬಿಹೇವಿಯರ್ ಮಾಡಿ ನಿನ್ನ ಸಂಸಾರ ನೀನು ಹಾಳು ಮಾಡ್ಕೋಕೆ ಹೋಗ್ಬೇಡ. ಇನ್ನೊಂದು ಸಣ್ಣ ಸಣ್ಣ ವಿಷಯನ ನಿನ್ನ ತಾಯಿಗೆ ಹೋಗಿ ಹೇಳಿ ನಿನ್ನ ಸಂಸಾರ ನೀನು ಹಾಳು ಮಾಡ್ಕೋಕೆ ಹೋಗ್ಬೇಡ. Because ಇದು ನಿನ್ನ ಲೈಫು, ನಿನ್ನ ಜೀವನ, ನಿನ್ನ ಸಂಸಾರ. ನೀನು ಯಾವಾಗ ನಿನ್ನ ಸಂಸಾರಕ್ಕೆ ನೀನು ವ್ಯಾಲ್ಯೂ ಕೊಡ್ತೀಯೋ ಆವಾಗ ನಿನ್ನ ತಾಯಿ ಎಲ್ಲ ಸ್ವತಃ ನಾಳೆ ನಿನ್ನ ನೀನಾಗೆ ನೀನು ಹುಟ್ಟಿರೋ ನಿನ್ನ ಮಗು ಕೂಡ ನಮ್ಮಪ್ಪ ಹಿಂಗೆ ಅಂದ್ರೆ ನೀನು ಎದೆ ನೀನು ಎದೆ ತಟ್ಟಿ ಹೇಳಬೇಕು, ನನ್ನ ಗಂಡ ದೇವರು ಕಣೋ ಅಂತ. ಅದು ಬಿಟ್ಟು ಸುಮ್ಮನೆ ಯಾರೋ ಏನೋ ಕಲಿಸ್ತಾರೆ, ಅದು ಕಲ್ತು ನಿನ್ನ ಸಂಸಾರ ನೀನು ಹಾಳು ಮಾಡ್ಕೋಕೆ ಹೋಗಬೇಡ. ಸೊ ಇದು ಗಂಡಿಗಾಗಲಿ ಹೆಣ್ಣಿಗಾಗಲಿ ಹೇಳ್ತಾ ಇದ್ದೀನಿ, ನಿಮ್ಮ ಸಂಸಾರ ನೀವು ಉಳಿಸ್ಕೊಳ್ಳಿ. ಯಾಕಂದರೆ ಈ ಕೆಟ್ಟ ಪ್ರಪಂಚದಲ್ಲಿ ಇಬ್ಬರು ಚೆನ್ನಾಗಿದ್ದರೆ ಯಾವಾಗ ಅವ್ರನ್ನ ಡಿವೈಡ್ ಮಾಡಬೇಕು ಅಂತಲೇ ವಿಚಾರ ಇರುತ್ತೆ. ಯಾಕಂದರೆ ಇಷ್ಟು ಚೀಪ್ ಮೆಂಟಾಲಿಟಿ ಜನ ಇದೆ. ಸೊ ಒಂದು ವೇಳೆ ಬೈ ಚಾನ್ಸ್ ಏನಾದರೂ ನಿಮ್ಮಿಬ್ಬರ ಮಧ್ಯೆ ಫ್ಯಾಮ್ ಫ್ಯಾಮ್ಲಿದು ರೀಸನ್ನಿಂದ ಅಥವಾ ಏನೋ ನಿಮ್ಮ ಪರ್ಸ್ನಲ್ ಮನೋಭಾವನೆಲಿಂತ ನೀವು ಒಂದು ವೇಳೆ ಡಿವೈಡ್ ಆದರೆ, ಪ್ಲೀಸ್ ಮೈಂಡ್ ಕೂಲ್ ಮಾಡಿಕೊಂಡು ಒಂದು ಜಾಗದಲ್ಲಿ ನಿಮ್ಮದೇ ಆದ ಒಂದು ಸ್ಪೆಷಲ್ ಪ್ಲೇಸ್ ಇರುತ್ತಲ್ಲ, ಅಥವಾ ಅಲ್ಲಿ ಹೋಗಿ ಕುಂತು ಅಲ್ವಾ ಏನೋ ಒಂದು ಫ್ಯಾಮ್ಲಿ ಜೊತೆನಾದರೂ ಡಿಸ್ಕಸ್ ಮಾಡ್ಕೊಂಡು ನಿಮ್ಮ ಲೈಫು ನೀವು ಉಳಿಸ್ಕೊಳ್ಳಿ. ಯಾಕಂದರೆ ಒಂದು ಸಾರಿ ಹೆಣ್ಣಿನ ಜೀವನ ಹಾಳಾಯಿತು ಅಥವಾ ಒಂದು ಸಾರಿ ಗಂಡಿನ ಜೀವನ ಹೆಣ್ಣಿನಿಂದ ಹಾಳಾಯಿತು ಅಥವಾ ಗಂಡಿ ಗಂಡಿನಿಂದ ಹೆಣ್ಣು, ಹೆಣ್ಣಿನಿಂದ ಗಂಡು ಜೀವನ ಹಾಳಾದರೆ ಮತ್ತೆ ಅದು ಸರಿಪಡ್ಸೋಕೆ ಅಸಾಧ್ಯ. ಸೊ ಸರಿಪಡ್ ಅಸಾಧ್ಯಕ್ಕಿಂತ ನೀವು ಎಷ್ಟಾಗುತ್ತೆ ಅಷ್ಟು ಸಾಧ್ಯ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ನಾವು ಇರೋದು ಜಸ್ಟ್ ನಾಲ್ಕು ನಾಲ್ಕೇ ದಿವಸ ಬದುಕ್ತೀವಿ. ಹಾಗಂದ್ರೆ ಇವತ್ತು ನಾಳೆ ನಾಲ್ಕೇ ಆ ಥರ ಕೌಂಟ್ ಮಾಡ್ಕೊಕ್ ಹೋಗಬೇಡಿ. ಅಂದರೆ ನಾವು ಪ್ರಪಂಚದಲ್ಲಿ ನಾಲ್ಕೇ ದಿನ ಚೆನ್ನಾಗಿ ಬದುಕ್ತೀವಿ. ಉಳ್ಕಿದೆಲ್ಲ ಜನಗಳು ನಮ್ಮ ಬಗ್ಗೆ ನೀವು ದುಡ್ಡು ಕೊಡೇ ಅಗತ್ಯನೇ ಅಂತಲ್ಲಿ ನಿಮ್ಮ ಬಗ್ಗೆ ತುಂಬ ಮಾತಾಡ್ತಾರೆ. ಸೊ ಮಾತಾಡೋದ್ರ ಬಗ್ಗೆ ಮಾತಾಡಲಿ ಅಂತವ್ರು ಅಲ್ಲೇ ಇಟ್ಬಿಡಿ, ಆಶೀರ್ವಾದ ಮಾಡಿ, ನೀವು ಅಷ್ಟೇ ಮಾತಾಡ್ತಾಯಿರಿ, ಚೆನ್ನಾಗಿರಿ ಅಂತ. ಸೊ ಅಂಥವ್ರನ್ನ ರಿಮೂವ್ ಮಾಡಿ ನಿಮ್ಮ ಲೈಫ್ನಲ್ಲಿ ಪಾಸಿಟಿವ್ ತೊಗೊಳ್ಳಿ. ಏನಾದರೂ ಒಂದು ಮಿಸ್ಟೇಕ್ ಆದರೆ ಅದು ಒಪ್ಕೊಂಡು ಮುಂದೆ ಹೋಗಿ ಬೆಳೀರಿ. ಅದು ಬಿಟ್ಟು ಲೈಫ ಹಾಳು ಮಾಡ್ಕೊಂಡು ಯಾರೇ ಏನೋ ಅಂತಾರಂತ, ನಮ್ಮ ಅತ್ತೆ ಏನೋ ಅಂದ್ಲು, ನನ್ನ ತಾಯಿ ಏನೋ ಅಂದ್ಲು ಅಂತ ಗಂಡಗೆ ಬಿಟ್ಟು ಬರೋದು, ಅಥವಾ ನಮ್ಮ ತಾಯಿ ಏನೋ ಅಂದ್ಲು ಅಂತ ಹೆಂಡ್ತಿನ ಹೊಡೆಯೋದು ಬೇಡ. ನಿಮ್ಮ ಸಂಸಾರ ನೀವು ಉಳಿಸ್ಕೊಳ್ಳಿ. ನಾನು ತಿಳಿದಷ್ಟು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಸಾರಿ ಹೇಳ್ತೀನಿ, ಬೈ ಮಿಸ್ಟೇಕ್ ನಿಮ್ಮಿಂದ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಯಾವುದೇ ಮುಜುಗರ ಇರಲಾರ್ದೆ ಫಸ್ಟ್ ಸಾರಿ ಕೇಳಿ, ಕ್ಷಮೆ ಕೇಳಿ. ಕ್ಷಮೆ ಕೇಳಿದ್ರಲ್ಲಿ ನಾವೇನು ಚಿಕ್ಕವರಾಗಲ್ಲ, ಇನ್ನು ನಮ್ಮ ವ್ಯಾಲ್ಯೂ ಅವ್ರ ಎದುರು ಚೆನ್ನಾಗಿ ದೊಡ್ಡದೇ ಬೆಳೆಯುತ್ತೆ. ನನ್ನ ಅನಿಸಿಕೆ, ನನ್ಲಿಂತ ಒಂದು ತಪ್ಪಾದರೆ ನಾನು ನಾನು ಅವ್ರು ಸಣ್ಣವರೇ ಇರಲಿ ದೊಡ್ಡವರೇ ಇರಲಿ, ನಾನು ಕ್ಷಮೆ ತಲೆಬಾಗಿ ಕ್ಷಮೆ ಕೇಳ್ತೀನಿ. ಯಾಕಂದರೆ ಈ ಪ್ರಪಂಚದಲ್ಲಿ ಯಾರೂ ದೊಡ್ಡವರಲ್ಲ, ಎಲ್ಲ ನಮ್ಮ ಸಣ್ಣವರೇ. ನಾವು ಎಷ್ಟು ಸಣ್ಣವರಾಗಿರ್ತೀವಲ್ಲ ಅಷ್ಟು ನಾವು ಎತ್ತರಿಗೆ ಬೆಳಿತೀವಿ. ಇದು ನಾನು ನನಗೆ ಅನಿಸಿದ್ದು. ಅದು ಬಿಟ್ಟು ನಾನು ಗಂಡ ಇದ್ದೀನಿ, ನಾನು ಏನೆಲ್ಲ ಮಾಡ್ಬೋದು, ನಾನು ಅವಳನ್ನ ಹೊಡಿಬೋದು, ಬಡಿಬೋದು, ನಾನು ಏನೆಲ್ಲ ಮಾಡ್ಬೋದು, ಅದು ಬೇಡ. ಅದು ಶುದ್ಧ ದಡ್ಡತನ ಅನ್ಕೋತೀನಿ. ಹೊಡೆದ್ರೆ ನೀನೇನು ದೊಡ್ಡ ಆಗಿ ನಿನ್ಗೆ ಅವಾರ್ಡ್ ಏನಂತೂ ಕೊಡಲ್ಲಪ್ಪ. ಅದೇ ರೀತಿ ನೀನು ಒಂದು ಮನೆ ಸೊಸೆ ಅಂತ ನೀನು ಎಲ್ಲನೂ ಅಧಿಕಾರ ಮಾಡಿ ಜಗಳ ಹಚ್ಚಿ ಒಂದು ಫ್ಯಾಮ್ಲಿನ ದೂರ ಮಾಡಿ ನಿನ್ಗೆ ಏನೂ ಸಿಗಲ್ಲ. ಸೊ ನಿನ್ನ ಫ್ಯಾಮ್ಲಿ ಅಂದ್ಕೊಂಡು ಹ್ಯಾಂಗೆ ನೀನು ಎಲ್ಲನೂ ಬಿಟ್ಟು ಬಂದಿದ್ದಲ್ಲೋ, ಸೊ ಅದೇ ಥರ ನಿನ್ನ ಫ್ಯಾಮ್ಲಿಗೋಸ್ಕರ ಅವಳು ಎಲ್ಲನೂ ಬಿಟ್ಟು ಬಂದಿರ್ತಾಳಲ್ಲೋ. ಸೊ ಆವಾಗ ನೀವು ಇಬ್ಬರು ಗಂಡ ಹೆಂಡತಿ ಸೇರಿ ಆ ಫ್ಯಾಮ್ಲಿನ ಎಷ್ಟು ಖುಷಿ ಪಡಿಸ್ಬೇಕು.
ಅತ್ತೆ ಮಾವನ ತಂದೆ ತಾಯಿ ಅಂದ್ಕೊಂಡು ಗಂಡ ಬದುಕಬೇಕು. ಅದೇ ರೀತಿ ಸೊಸೆ ತನ್ನ ಅತ್ತೆ ಮಾವನ ತಂದೆ ತಾಯಿ ಅಂದ್ಕೊಂಡು ಬದುಕಿದ್ರೆ ಪ್ರಪಂಚದಲ್ಲಿ ಎಲ್ಲೂ ವೃದ್ಧಾಶ್ರಮ ಇರಲ್ಲ. ಯಾವುದು ತಂದೆ ತಾಯಿ ಮಕ್ಕಳಿದ್ದು ಅನಾಥ ಥರ ಬದುಕಲ್ಲ. ಯಾಕಂದರೆ ಅವ್ರದ್ದು ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸ್ತಾರೆ. ನಾಳೆ ಯಾವಳೋ ಒಬ್ಳು ಬಂದ್ಲು ದೂರ ಮಾಡಿ, ಇದೇ ಕರ್ಮ ನಾಳೆ ನಿನಗೂ ಆಗುತ್ತೆ. ಇವತ್ತು ನೀ ನಿನ್ನ ಗಂಡನ್ನ ತೊಗೊಂಡು ಡಿವೈಡ್ ಆಗಿದ್ದೆ ಅಂದರೆ ನಾಳೆ ನಿನ್ನ ಮಕ್ಕಳು ತೊಗೊಂಡು ಡಿವೈಡ್ ಆಗ್ತಾರೆ. ಅದೇ ಬಿ ಕರ್ಮ ಯಾರನ್ನೂ ಬಿಡಲ್ಲ, ಹೇಳ್ತಲ್ವ, ಕರ್ಮ ಕರ್ಮ ಯಾರನ್ನೂ ಬಿಡಲ್ಲ. ಕರ್ಮ ನೀವು ಹಿಂಗೆ ಮಾಡಿ, ನೀವು ಎಷ್ಟೇ ಬೈ ಚಾನ್ಸ್ ಒಂದು ವೇಳೆ ನೀವು ಮಿಸ್ಟೇಕ್ ಆಗು ನೀವು ತಪ್ಪು ಮಾಡಿದ್ರು ಆ ಕರ್ಮ ನಿಮ್ಮನ್ನ ಕಾಪಾಡುತ್ತೆ. ಅಂಥ ಒಳ್ಳೆ ಕೆಲಸ ಮಾಡಿ. ಯಾಕಂದರೆ ಲೈಫ್ನಲ್ಲಿ ನಾ ಏನು ಜಾಸ್ತಿ ಗಳಿಸೋದು ಕಷ್ಟ ಏನೂ ಇಲ್ಲ ಅಂದರೆ ನಾಲ್ಕು ಜನರನ್ನ ನಮ್ಮ ನಿಯತ್ತೆ ನಮಗೆ ಕಾಪಾಡುತ್ತೆ ಹೊರತು ಯಾವುದು ಎಲ್ಲೂ ಏನೂ ಕಾಪಾಡೋಕೆ ಕಾಪಾಡೋಕ್ಕೂ ಹೋಗಲ್ಲ. ನೀವು ದುಡ್ಡು ನಿಮಗೆ ಕಾಪಾಡಲ್ಲ, ನಾಳೆ ನೀವು ಕಳ್ಕೊಂಡಿರೋ ಮಾನ ಮರ್ಯಾದೆ ನಿಮ್ಮ ದುಡ್ಡು ಕೊಟ್ಟಿರೋದು ಕಾಪಾಡೋಕ್ಕಾಗಲ್ಲ. ಬಟ್ ನೀವು ನಿಮ್ಮ ನಿಯತ್ತಿರುತ್ತೆಲ್ಲ, ನೀವು ದುಡ್ಡು ಕೊಡೋ ಅಗತ್ಯನೇ ಇಲ್ಲ. ನಿಮಗೆ ನೋಡಿದ್ರೆ ಮನುಷ್ಯರು ಕೈ ಮುಗಿಬೇಕು, ತಲೆ ಬಾಗಬೇಕು ಅಂಥದ್ದು ನೀವು ಗಳಿಸ್ಕೊಂಡ್ರೆ ಲೈಫ್ನಲ್ಲಿ ಒಂದು ಸ್ವಲ್ಪ ವ್ಯಾಲ್ಯೂನೂ ಇರುತ್ತೆ, ಸಕ್ಸಸ್ಸು ಇರುತ್ತೆ. ಸೊ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ಅದು ನಿಮ್ಮ ಇಬ್ಬರು ಗಂಡ ಹೆಂಡತಿ ನಡುಲ ಫಸ್ಟ್ ಮುಖ್ಯವಾಗಿ ಮೂರನೇ ವ್ಯಕ್ತಿನ ತರೋಕ್ಕೆ ಹೋಗಬೇಡಿ. ಅದು ತನ್ನ ಸ್ವಂತ ತಂದೆ ತಾಯಿನೇ ಆಗಲಿ, ಅತ್ ಅಕ್ಕ ತಂಗಿನೇ ಆಗಲಿ, ಯಾರೇ ಎನಿ ಪರ್ಸನ್ ಎನಿ ಪರ್ಸನ್ ಯಾರೇ ಆಗಲಿ ಅವ್ರನ್ನ ನಡು ತರೋಕ್ಕೆ ಹೋಗಬೇಡಿ. Because ಒಂದು ಸಾರಿ ನಿಮ್ಮ ರಿಲೇಷನಲ್ಲಿ ಮೂರನೇ ವ್ಯಕ್ತಿ ಬಂದರೆ ಅದು ರಿಲೇಷನ್ ಉಳಿಯೋದೇ ಇಲ್ಲ. ಹೆಂಗೆ ಗೊತ್ತಾ, ಇವಾಗ ನಾನು ನನ್ನ ಗಂಡನ ಮೇಲೆ ನನ್ಗೆ ತುಂಬ ಕೋಪ ಇರುತ್ತೆ. ಸೊ ಯಾರಾದರೂ ಏನೋ ಅಂತ ಹೇಳಿದ್ರೆ ನಾನು ಇನ್ನೂ ಜಾಸ್ತಿ ಮಾಡ್ತೀನಿ ಹೊರತು, ಯಾಕೆ ಜಾಸ್ತಿ ಮಾಡ್ತೀನಿ ಗೊತ್ತಾ, ಮೂರನೇ ವ್ಯಕ್ತಿ ಮಾತು ಕೇಳಿ ಬೇಡ. ನಮ್ಮ ಲೈಫ್ನಲ್ಲಿ ಮೂರನೇ ವ್ಯಕ್ತಿನೇ ಬೇಡ. ನನ್ನ ಗಂಡನ ಮೇಲೆ ನಂಗೆ ಕೋಪ ಇದೆ ಅಂದರೆ ನಾನು ಒಬ್ಬಳೇ ಫೇಸ್ ಮಾಡಬೇಕು, because ಅದು ಮೈ ರೈಟ್ಸ್, ಅವ್ರದ್ದಲ್ಲ. ಸೊ ಏನೇ ಇದ್ದರೂ ನಿಮ್ಮ ನಿಮ್ಮಲ್ಲಿರುವ ಮನ, ನಿಮ್ಮ ಮನಸ್ಸಲ್ಲಿರುವ ಏನೇ ಒಂದು ಇತ್ತಲ್ಲ ಅದು ನೀವು ಕೂತ್ಕೊಂಡು ಸೊಲ್ಯೂಷನ್ ತಗೊಳ್ಳಿ. ಅದು ಬಿಟ್ಟು ಮೂರನೇ ವ್ಯಕ್ತಿನ ಪ್ಲೀಸ್ ನಡು ತಗೋಕೆ ಹೋಗಬೇಡಿ. ಯಾವಾಗ ಮೂರನೇ ವ್ಯಕ್ತಿ ಬಂದ ಅಂದ್ಕೊಡಿ, ನಿಮ್ಮ ಲೈಫು ಹಿಂಗಲ್ಲ ಹಿಂಗಾಗುತ್ತೆ ಅಷ್ಟೇ. ಇದಕ್ಕೆ ಬಿಟ್ಟರೆ ಬೇರೆ ಏನೂ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಏನಾದರೂ ತಪ್ಪಾದರೆ ಕ್ಷಮಿಸಿ. ಮತ್ತೆ ಸಿಗ್ತೀನಿ, ಬಾಯ್.